ಹಾಯ್ ಫ್ರೆಂಡ್ಸ್, ತುಳಸಿ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ತುಳಸಿ ಪೂಜೆ. ನಮ್ಮ ಮನೇಲಿ ಯಾವ ಥರ ನಾನು ತುಳಸಿ ಪೂಜೆ ಮಾಡಿದ್ದೀನಿ ಅಂತ ನಿಮ್ಮೆಲ್ರಿಗೂ ತೋರಿಸ್ತೀನಿ. ನೋಡೋಕೆ ತಯಾರಿದ್ದೀರಲ್ಲ, ನಡೀರಿ ಹೋಗೋಣ, ಚಲೋ. ಹಾಯ್ ಫ್ರೆಂಡ್ಸ್, ನೋಡಿ ನಾನು ತುಳಸಿ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾನು ದೇವ್ರ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ನಾನು ಈಗ 2 ವರ್ಷ ಆಯಿತು. ದೇವ್ರ ಮನೆಯಲ್ಲೇ ಪಾಟ್ ತಂದಿಟ್ಟಿದ್ದೀನಿ ನೋಡಿ. ದೇವ್ರ ಮುಂದೆನೇ ಪಾಟ್ ಇಟ್ಟು ಒಂದು ಪೀಠ ಇಟ್ಟಿದ್ದೀನಿ. ಪೀಠದ ಮೇಲೆ ರಂಗೋಲಿ ಹಾಕಿ, ರಂಗೋಲಿ ಅದ್ರ ಮೇಲೆ ತುಳಸಿ ಪಾಟ್ ಇಟ್ಟಿದ್ದೀನಿ. ತುಳಸಿಗೆ ಪಾಟ್ಗೆ ನಾನು ಎಲ್ಲ ಗಮ್ಮ ಅಂಟಿಸಿ ಶಾವಂತಿಗೆ ಹೂವು ಅಂಟಿಸಿದ್ದೀನಿ. ಅಂಟಿಸಿ ಒಂದು ತಟ್ಟೆಯಲ್ಲೆಲ್ಲ ಹಣ್ಣಿಟ್ಟಿದ್ದೀನಿ. ಹಣ್ಣಿಟ್ಟು ಆ ಕಡೆ ಈ ಕಡೆ ಒಂದು ದೀಪದ ಕಂಬ ಇಟ್ಟಿದ್ದೀನಿ. ಇವಾಗ ನಾನು ದೇವ್ರ ಮುಂದೆ ದೀಪ ಹಚ್ತಾ ಇದ್ದೀನಿ. ಅದು ದೇವ್ರ ಮುಂದೆ ದೀಪ ಹಚ್ಚಿದ್ದಾದಮೇಲೆ ಮತ್ತು ನಾನು ತುಳಸಿ ಪೂಜೆ ಮಾಡ್ತೀನಿ. ಬನ್ನಿ ನೋಡೋಣ. ಇವಾಗ ನೋಡಿ, ನಾನು ತುಳಸಿ ಮುಂದೆನೂ ದೀಪ ಹಚ್ತಾ ಇದ್ದೀನಿ. ಇಲ್ಲಿ ವಿಡಿಯೋ ಮಾಡೋಕ್ಕೆ ತುಂಬ ಕಷ್ಟ ಆಯಿತು, ಚಿಕ್ಕ ಜಾಗ ಅಲ್ಲ, ಹಾಗಾಗಿ ತುಂಬ ಕಷ್ಟ ಆಯಿತು. ಆದ್ರೂ ಮಾಡಿದ್ದೀನಿ ನಾನು ವಿಡಿಯೋ. ನೋಡಿ, ಇವಾಗ ನಾನು ಕೆಳಗಡೆ ಅಲ್ಲಿ ಒಂದು ರಂಗೋಲಿ ಹಾಕಿದ್ದೀನಿ, ಪಿಂಕ್ ಕಲರು ಜಾಲಿಯಿಂದ ಹಾಕಿ ಅದ್ರ ಮೇಲೆ ವೈಟ್ದೂ ಚೆನ್ನಾಗೇನೋ ಬಿಡಿಸ್ಬೇಕಂತ ಅಂದ್ಕೊಂಡಿದ್ದೆ, ಆದರೆ ಬಿಡ್ಸೋಕ್ಕಾಗಲಿಲ್ಲ. ಏನೋ ಹೋಗಿ ಏನೋ ಆಯಿತು. ಅದ್ರ ಮೇಲೆ ಒಂದು ಆನೆ ಅದ, ಆನೆ ಮೇಲೆ ದೀಪ ಇಟ್ಟಿದ್ದೀನಿ, ಆ ದೀಪನ ಅಂಟಿಸಿದ್ದೀನಿ. ಇವಾಗ ನಾನು ದೇವ್ರ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ದೇವ್ರ ಕಡೆ ಪೂಜೆ ಮಾಡಿ ಆಮೇಲೆ ಇವಾಗ ತುಳಸಿಗೂ ನಾನು ಪೂಜೆ ಮಾಡ್ತಾಯಿದ್ದೀನಿ, ಊದಿನ ಕಡ್ಡಿ ಹಚ್ಚಿ. ಆ ದೇವರು ನಿಮಗೆಲ್ಲ ಸುಖ ಶಾಂತಿ ನೆಮ್ಮದಿ ಕೊಡಲಿ ತುಳಸಿ ಅಮ್ಮ ಅಂಥೇಳಿ ನಾನು ನಿಮ್ಮೆಲ್ಲರ ಪರವಾಗಿ ನಾನು ತುಳಸಿ ಹತ್ರ ಕೇಳ್ಕೊತಾ ಇದ್ದೀನಿ. ಊದಿನ ಕಡ್ಡಿ ಹಚ್ಚಿದ್ದಾದಮೇಲೆ ಇವಾಗ ನಾನು ಏನಂತಂದರೆ ತೆಂಗಿನಕಾಯಿ ಹೊಡೆದೆ. ತೆಂಗಿನಕಾಯಿ ಹೊಡೆದು ತೆಂಗಿನಕಾಯಿಗೆ ಕುಂಕುಮ ಹಚ್ತಾ ಇದ್ದೀನಿ. ಹಾಗೆ ಇಡಬಾರ್ದು, ತೆಂಗಿನಕಾಯಿ ಹೊಡೆದು ತೆಂಗಿನಕಾಯಿಗೆ ಅರಿಶಿಣ ಕುಂಕುಮ ಹಚ್ಚಿ ಇಟ್ಟು ಅದಾದಮೇಲೆ ತುಪ್ಪದ ದೀಪ ಬೆಳಗ್ತಾ ಇದ್ದೀನಿ ನೋಡಿ.
ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ತೋರಮ್ಮ, ಅಮ್ಮ ಶ್ರೀ ತುಳಸಿ ತೋರಮ್ಮ.
ನಾನು ದೇವ್ರ ಮುಂದೆ ಹಾಡು ಹೇಳ್ತಾ ಇದ್ದೀನಿ.
ಮುಂದಿನ ಬಾಳಿನ ದಾರಿಯ ತೋರಿಸಿ, ಮಕ್ಕಳ ಅರಿವಿನ ಮನತನ ಬೆಳಗಿಸಿ, ಎಂದೆಂದು ಇರಲು ಹರಸಮ್ಮ ತುಳಸಿ, ಎಂದೆಂದು ಇರಲು ಹರಸಮ್ಮ ತುಳಸಿ. ಶ್ರೀ ತುಳಸಿ ದಯ ತೋರಮ್ಮ ಅಮ್ಮ, ಶ್ರೀ ತುಳಸಿ ತೋರಮ್ಮ.
ನೋಡಿ, ತುಪ್ಪದ ದೀಪ ಆರತಿ ಆಯಿತು. ನಾನು ಆರತಿ ಹಾಡನ್ನು ಹಾಕಿ ಹಾಡಿದೆ. ಆರತಿ ಅಂತಲ್ಲ, ತುಳಸಿ ಹಾಡು ಹೇಳಿದೆ ನಾನು. ತುಳಸಿ ಹಾಡಾದ್ಮೇಲೆ ನಾನು ಅದು ಮಂಗಳಾರತಿ ಮಾಡಿದ್ದು, ಮಂಗಳಾರತಿ ತೊಗೊಂಡಾದ್ಮೇಲೆ ಇವಾಗ ತೀರ್ಥ ಪೂರೈಸ್ತಾ ಇದ್ದೀನಿ. ಅದೇ ಸುತ್ತ ಹಾಕಿ ದೇವರಿಗೆ ನೈವೇದ್ಯ ತೋರಿಸಿ ಇವಾಗ ನಾನು ನಮಸ್ಕಾರ ಮಾಡ್ಕೊತಾ ಇದ್ದೀನಿ. ಆ ತುಳಸಿ ಹತ್ರ ಎಲ್ಲರೂ ಆರೋಗ್ಯ ಚೆನ್ನಾಗಿರಲಿ, ಎಲ್ಲರೂ ಮನೇಲಿ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಮ್ಮ ತಾಯಿ ನೀನೇ ಅಂತೇಳಿ ನಮಸ್ಕಾರ ಮಾಡ್ತೀನಿ. ಈಗ ಒಂದ್ಸಲ ನಾನು ಪೂಜೆ ಯಾವ ಥರ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲ ಫುಲ್ಲು ನೋಡ್ಕೊಳ್ಳಿ. ಮತ್ತು ನೋಡಿ, ನಾನು ಉಟ್ಟಿರೋ ಸೀರೆ ಮಹಾರಾಷ್ಟ್ರ ಸಾರಿ ಅದು. ಅದು ಯಾವುದಪ್ಪ ಅಂದರೆ ಪೇಟಾಣಿ ಸಾರಿ ಅಂತಾರೆ ಅದಕ್ಕೆ. ಬ್ಲ್ಯಾಕ್ ಕಲರ್ಗೆ ಮೆಜಂತಾ ಕಲರ್ ಬಾರ್ಡ್ರ್ ಬಂದಿದೆ. ನನಗೆ ಇಷ್ಟ ಆಯಿತು, ನಾನು ತೊಗೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ನಮ್ಮನೆ ಸಿಂಪಲಾಗಿರೋ ಪೂಜೆ ನಿಮ್ಮೆಲ್ರಿಗೂ ಹೇಗೆ ಅನ್ನಿಸ್ತು? ತುಳಸಿ ಪೂಜೆ ಇಷ್ಟ ಆಗಿದೆ ಅಂದ್ಕೊತೀನಿ. ಸಿಂಪಲ್ಲಾಗಿ ಮಾಡಿದ್ದೀನಿ ನಾನು ದೇವ್ರ ಮನೆಯಲ್ಲಿ. ಅದಾದಮೇಲೆ ಸಂಜೆ ನಮ್ಮ ಫ್ರೆಂಡ್ಸ್ಗೆಲ್ಲ ಕುಂಕುಮ ಕರೆದಿದ್ದೆ ನಾನು. ನಮ್ಮ ಫ್ರೆಂಡ್ಸ್ ಎಲ್ಲ ಕುಂಕುಮಕ್ಕೆ ಬಂದಿದ್ದಾರೆ. ಯಾರ್ಯಾರು ಬಂದಿದ್ದಾರೆ ಅಂತ ನೋಡೋಣ ಬನ್ನಿ.
ನಾನು ಬಾ ಅಂದೆ ಈಗ ಮಕ್ಕಳಿಗೆ. ಪ್ರಾಕ್ಟೀಸಿಗಲ್ಲ, ಪ್ರಾಕ್ಟೀಸ್ ಅಲ್ಲ, ಇವತ್ತು ತುಳಸಿ ಪೂಜೆ ಇದೆಯಲ್ಲ, ಅದಕ್ಕೆ. ಬೇಡ ಬಿಡಿ, ಲೇಟ್ ಆದ್ರೂ ಬೇಡ. ಸರಿ. ನಿನಗಿಷ್ಟ.
ಅಡುಗೆ ಮಾಡೋದೇ ಆಗುತ್ತೆ, ಇನ್ನೆಲ್ಲಿ ಬಂದೇ ಮಾಡ್ತೀಯ?
ಕುಶಾಲ್, ಕುಶಾಲ್ ಇದ್ದಾನಲ್ಲ.
ಭೂಮಿಕಾ.
ಅವ್ರ ಅವನ ಅಜ್ಜಿ.
ನಂಗೊಂದು ಕವರ್ ಕೊಡಿ, ಏನಾದ್ರು ಬೀಳಿಸ್ಕೊಂಡು ಹೋಗ್ತೀನಿ ನಾನು. ಕಾನು ತಗೊಂಡೆ ನೀನು?
ನಾನು ಅದಕ್ಕೆ ಇಲ್ಲೇ ಬರ್ತೇನೆ.
ನನ್ ಬಂತೇನೆ, ನನ್ ಸೈಡಲ್ಲಿದ್ದೆ.
ಏ, ಫಸ್ಟ್ ಅಲ್ಲಿಂದನೇ.
ನೋಡಿ, ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಅವರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ತಾಂಬೂಲ ಕೊಟ್ಟೆ ನಾನು. ತಾಂಬೂಲ ಕೊಟ್ಟಾದಮೇಲೆ ಇವಾಗ ಎಲ್ಲರೂ ಕೂತ್ಕೊಂಡು ಒಂದು ರೌಂಡಾಗಿ ವಿಡಿಯೋ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಅನ್ನಿಸ್ತು ಎಲ್ಲರೂ ಬಂದದಕ್ಕೆ, ಖುಷಿ ಆಯಿತು. ಮತ್ತು ನಮ್ಮ ಸಿಂಪಲ್ಲಾಗಿರೋ ತುಳಸಿ ಪೂಜೆ ನಿಮ್ಮೆಲ್ರಿಗೂ ಹೇಗೆ ಅನ್ನಿಸ್ತು? ಇಷ್ಟ ಆಯಿತಾ? ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.